Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ಲ? ಇವತ್ತಿನ ಕಾನ್ಸೆಪ್ಟ್ ಅಂದರೆ, ಇವತ್ತಿನ ವ್ಲಾಗ್ ಏನಂದರೆ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೋವಂಥ ಅಂದರೆ ವ್ಲಾಗ್ ಅಂತ ಹೇಳ್ಬೋದು. ಸೀರೆ ಯಾರಿಗಿಷ್ಟ ಇಲ್ಲ ಫ್ರೆಂಡ್ಸ್? ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಇದೊಂದು ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಸ್ಯಾರಿ ಬಂದು ಕಾಟನ್ ವಿಸ್ಕೋಸ್ ಸ್ಯಾರೀಸ್, ಫ್ಯಾನ್ಸಿ ಬ್ಲೌಸ್ ಬರುತ್ತೆ. ಇದು ಏನು ಸೇಮ್ ಬ್ಲೌಸು ಮತ್ತು ಸ್ಯಾರಿ ಇದೆ, ನಿಮಗೆ ಅದೇ ಕಲ್ಲರು ಅದೇ ಕ್ವಾಲಿಟೀಲಿ ಸಿಗುತ್ತೆ. ಅದು ಕಮ್ಮಿ ಬೆಲೆಯಲ್ಲಿ 1250, ಅಂದರೆ 1250 ರೂಪಾಯಿಗೆ ಸಿಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಫ್ರೆಂಡ್ಸ್, ಈ ಸ್ಯಾರೀಲಿ ಯಾವುದು ನಿಮಗೆ ಇಷ್ಟ ಆಗುತ್ತೆ ನನಗೆ ರೇಟ್, ಕಲ್ಲರು ಮತ್ತು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ನಾನು ಮತ್ತು ಅಡ್ರೆಸ್, ನಾನು ಒಂದು ನಂಬರ್ ಕೊಡ್ತೀನಿ, ಆ ಅಡ್ರೆಸ್ಸಿಗೆ ಸೆಂಡ್ ಮಾಡಿದ್ರೆ ಸಾಕು. ಅಕಸ್ಮಾತ್ ನಿಮಗೆ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದರಲ್ಲಿ ಯಾವುದೇ ರೀತಿ ಫೇಕ್ ಮಾಡ್ತಾಯಿಲ್ಲ. ಇದು ತುಂಬ 100% ಕ್ವಾಲಿಟಿ ಇದೆ. ನೀವು ಒಂದು ಪೀಸನ್ನು ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀವೇ ಬುಕ್ ಮಾಡ್ತೀರಾ. ಮತ್ತು ನೆಕ್ಸ್ಟು ಮೈಸೂರು ಕ್ರೀಪಿ ಸಿಲ್ಕ್ ಸಿಗುತ್ತೆ, ತುಂಬಾ ಚೆನ್ನಾಗಿದೆ ಅದು. ಯಾವುದೇ ರೀತಿ ಕ್ವಾಲಿಟಿ ಬಗ್ಗೆ ನೀವು ಡೌಟ್ ಪಡೋದೇ ಬೇಕಾಗಿಲ್ಲ. ಇದು ನೋಡಿ, ಮೈಸೂರು ಕ್ರೀಪಿ ಸಿಲ್ಕ್ 1600ಗೆ, ಅಂದರೆ 1600 ರೂಪಾಯಿಗೆ ಸಿಗ್ತಾಯಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ಒರಿಜಿನಲ್ ಪಿಕ್ ನಿಮಗೆ ತೋರಿಸ್ತಿದ್ದಾರೆ ಅದೇ ರೀತಿ ಸಿಗುತ್ತಷ್ಟೇ. ಯಾವುದೇ ರೀತಿ ಫೇಕ್ ಅಲ್ಲೊಂದು ಕಲರು ಮತ್ತು ಬೇರೆ ಆನ್ಲೈನ್ ಬುಕ್ ಮಾಡ್ತೀರಲ್ಲ, ಅಲ್ಲಿ ಒಂದು ಕಲರ್ ಇರುತ್ತೆ, ನಾವು ತರಿಸ್ಕೊಳ್ಳೋದೇ ಒಂದು ಕಲರ್ ಇರುತ್ತೆ. ಇಲ್ಲ, ಎಲ್ಲಿ ಸೇಮ್ ಆ್ಯಸ್ it is ಏನಿರುತ್ತೆ ಅದೇ ರೀತಿ ನಾನು ಬುಕ್ ಮಾಡಿ ನಿಮಗೆ ತರಿಸ್ಕೊಡ್ತೀನಿ. ಸೊ ಯಾರಿಗೆಲ್ಲ ಬೇಕಾಗಿದೆ ನಿಮಗೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೋಚನೆ ಮಾಡಬೇಡಿ. ನನ್ನ ಒಂದು ಪುಟ್ಟ ವೀಡಿಯೋಗಳನ್ನ ನೋಡ್ತಾ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನನ್ನ ಹತ್ರ ಕಲೆಕ್ಷನ್ಸು ತುಂಬ ಇದೆ, ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡ್ತೀರಲ್ಲ, ಸೊ ಅದನ್ನು ನೋಡಿಕೊಂಡು ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಬೇಕಾಗಿರುತ್ತೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ, ನನಗೆ ಇಂಥ ಸ್ಯಾರಿ ಬೇಕು ಮತ್ತು ಅಮೌಂಟು ಎಷ್ಟು, ಎಷ್ಟ್ರದ್ದು ಅಮೌಂಟು ಅಂತ ಹಾಕಿದ್ರೆ ನನಗೆ ಫೋಟೋ ಗೊತ್ತಿರುತ್ತೆ. ಸೊ ಹಾಗಾಗಿ ಅದನ್ನು ಕನ್ಫರ್ಮ್ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ನಂಬರ್ ನಾನು ಸೆಂಡ್ ಮಾಡ್ತೀನಿ, ನಿಮಗೆ ಬೇಕು ಅಂತ ಅಂದರೆ ನನಗೆ ತಿಳಿಸ್ಬೋದು ಯಾವುದೆಲ್ಲ ಬೇಕು ಅಂತ. ಇದೇ ರೀತಿ ನಿಮಗೆ ಸ್ಯಾರೀಸ್ ಕಲೆಕ್ಷನ್ ಇನ್ನೂ ಬೇಕು, ನನಗೆ ಇನ್ನೂ ಹೆಚ್ಚಿನಾಗಿ ವೀಡಿಯೋ ಹಾಕಿ ಅಂತ ಕಮೆಂಟ್ ಮಾಡಿದ್ರೆ, ಸೊ ನಾನು ಅದರಲ್ಲಿ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಆ್ಯಾವ್ರೇಜ್ ವೀಡಿಯೋ ನೋಡಿದರೆ ನನಗೆ ಏನು ಬೇಡ ಅಂತ ಕಮೆಂಟ್ ಅಷ್ಟು ಬರಲಿಲ್ಲ ಅಂದರೆ ನಾನು ಇಲ್ಲಿಗೆ ಡ್ರಾಪ್ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ಹಾಗಾಗಿ ಈ ವಿಡಿಯೋ ಕೊನೆವರೆಗೂ ನೋಡಿಕೊಂಡು ನನಗೆ ಸಪೋರ್ಟ್ ಮಾಡಿ.